ಸರ್ ಮಾಡ್ಕೊಡೋದಲ್ಲ, ನಾನು ಕಿತ್ತಾಕ್ತೀನಿ ಉಂಡ್ರೆ ಕಿತ್ತಾಕ್ತೀನಿ ಮೇಡಮ್. ಹೊಡಿತೀರ ಹೊಡೀರಿ, ಬರಲ್ಲ ಸರ್. ನಮ್ಮ ನ್ಯಾಯ ಸಿಕ್ಕವ್ರಿಗೂ ಬರಲ್ಲ. ದಾಖಲೆ ಪ್ರಕಾರ.
ಇದು ಮಾರ್ಕ್ ಹಾಕದ್ ಹಾಕ್ಬಿಡ್ಲಿ, ಏನಾಗಲ್ಲ.
ಇಲ್ಲ ಸರ್, ನಾನು ಹೇಳೋದು ಕೇಳಿ ಸರ್, ನೀವು ನಮ್ಮನ್ನು ಕೇಳ್ಕೊಂತ
ಅವ್ರೇನ್ ಕೆಲಸ ಮಾಡಕ್ ಬರಲ್ಲ. ಅಲ್ಲ.
ಕೊಡ್ತೀವಿ ಮೇಡಮ್, ಕೊಡ್ತೀವಿ ಕೊಡ್ತೀವಿ ಮೇಡಮ್.
ಬೇರೆಯವ್ರು ಯಾರು ಕೊಡೋಕ್ಕಾಗೋದಿಲ್ಲ.
ಒಂದರಲ್ಲಿ ಹೋಗಿದೆ ನೋಡಿ, ತೋರಿಸಿದ್ದಾರೆ.
ಆಗಲೇ ಪೋಡಿ ಆಗಿದೆ ಮೇಡಮ್, ಅಕ್ವಿಸಿಷನ್ ಆಗೋದಕ್ಕೆ ಮೊದಲೇ ಆಗಿದೆ ಮೇಡಮ್.
ಒಂದರಲ್ಲಿ ಹೋಗಿದೆ ಇಲ್ಲಿ ನೋಡಿ ಮೇಡಮ್, ಒಂದರಲ್ಲಿ ಹೋಗಿದೆ.
ಈಗ ಕೈ ಬರದ ಪಾಣಿನಲ್ಲಿ ಬಂದಿದ್ದೆ ಅರವತ್ತೆಂಟನೇ ಇಸ್ವಿಯಿಂದ.
ಹೌದು ಮೇಡಮ್,
ನೀನು ಐವತ್ತೈದನೇ ಇಸ್ವಿನಲ್ಲಿ ಪಾಣಿನೇ ಇರೋದಿಲ್ಲ, ಏನ್ ಹೇಳ್ತಾ ಇದ್ದೀರಾ?
ಪತ್ರ ಇದೆ ಮೇಡಮ್, ಪೋಡಿ ಆಗಿರೋದು
ಪತ್ರ ಪತ್ರದಲ್ಲಿ ಬರ್ಕೋಬೋದಪ್ಪ, ಪತ್ರದಲ್ಲಿ ಬರ್ಕೊಳೋದೇ ಬೇರೆ, ಪಾಣಿ ಇಂಡೀಕರಣ ಆಗಿರೋದೇ ಬೇರೆ ಇರುತ್ತೆ.
ಇದರಲ್ಲಿದೆ ನೋಡಿ ಮೇಡಮ್. ಅಕ್ವಿಸಿಷನ್ ಆಗಿರೋದು ಇಲ್ಲಿ ಎಂಟ್ರಿ ಆಗಿದೆ ನೋಡಿ ಮೇಡಮ್.
ಹೂನಪ್ಪ,
ಇಲ್ಲಿ
ಒಂದು ಎಕರೆ
ಈಗ ಈಗ ಹಿಂದೆ ಏನಿತ್ತು ನೀವು ಹೇಳ್ದಾಗೆ ಯಾರೋ ಶಾನ್ ಬೋಗ್ರೋ ಏನೋ ಕತ್ ಪತ್ರದಲ್ಲಿ ಬರಿಬೇಕಾದ್ರೆ ಇನ್ನೂರ ನಲ್ವತ್ತೈದು ಬಾರ್ ಒಂದು ಅಂತ ಬರ್ದಿರ್ತಾರೆ.
ನೋಡಿ, ಇಲ್ಲಿ ಸರ್ವೆ ನಂಬರ್ ಮೇಡಮ್.
ಆದ್ರೆ ನಮ್ಮ ಆರ್ ಟಿ ಸಿ ಸ್ಟಾರ್ಟ್ ಆದಾಗ ಓವರ್ ಆಲ್ ಇನ್ನೂರ ನಲ್ವತ್ತೈದು ಅಂತಾನೆ ಇದೆ. ಆಮೇಲೆ ನೀವು ಏನು ಅಕ್ವಿಸಿಷನ್ ಆದಾಗ ಇನ್ನೂರ ನಲ್ವತ್ತೈದು ಬಾರ್ ಒಂದು ಅಂತ ನಿಮ್ದು ಓಡ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಅಲ್ಲ ಅಲ್ಲ ಮೇಡಮ್, ಇಲ್ಲಿದೆ ನೋಡ್ರಿ, ಹೋಗಿರೋದು ಉಳಿಕೆ ಎಲ್ಲ ಎಂಟ್ರಿ ಇದೆ ನೋಡ್ರಿ ಇಲ್ಲಿ.
ಹಾ ಹಾ ಹೌದು ಹೌದು, ಅದರಲ್ಲಿ ತೊಂದರೆ ಏನಿಲ್ಲ.
ಆ ನಂಬರಲ್ಲಿ
ಮೇಡಮ್.
ಒಂದ್ ಎಕರೆ ಎಂಟು ಗುಂಟೆ ಎಷ್ಟಲ್ವಾ ನಮ್ದು ಹೋಗಿರೋದು?
ಒಂದು ಎಕರೆ ಏಳು ಗುಂಟೆ ಮೇಡಮ್.
ಏಳು ಗುಂಟೆ. ಒಂದ್ ಎಕರೆ ಏಳು ಗುಂಟೆ ಮಾತ್ರ ನಮ್ದು, ಮಿಕ್ಕಿದ್ದೆಲ್ಲ ನಿಮ್ದೇ.
ಇದು ಇದು ಎಂಟ್ರಿ ಇದೆ ನೋಡಿ ಮೇಡಮ್ ಇಲ್ಲಿ.
ಆ ನಂಬರಲ್ಲಿ ತಗೊಳ್ಳಿ ಮೇಡಮ್.
ಹೂನಪ್ಪ, ನಿಮ್ದೇ.
ಒಂದು ಎಕರೆ ಏಳು ಗುಂಟೆ ಹೋಗಿರೋದು ಇನ್ನೂರ ನಲವತ್ತೈದು ಸೊಬ್ಬ ಒಂದರಲ್ಲಿ ಇಲ್ಲೇ ತೋರಿಸಿದ್ದಾರೆ ನೋಡಿ, ನೋಟಿಸಲ್ಲಿ
ಎರಡರಲ್ಲಿ ಏನು ಹೋಗಿದೆ ನೋಡ್ರಿ
ಈಗ ನೋಡಿ ಇಲ್ಲಿ
ತೋರಿಸಿದ್ದಾರೆ.
ಈ ಮೇಡಮ್. ಇದು ಎರಡು, ಎರಡರಲ್ಲಿ ಏನಾದರೂ ಎಂಟ್ರಿ ಇದ್ರೆ ಹೇಳ್ರಿ, ನಾವು ಒಪ್ಕೊಂತೀವಿ.
ಅಪ್ಪ, ಈಗ ಇನ್ನೂರ ನಲ್ವತ್ತೈದು ಬಾರ್ ಒಂದು ಈ ಸ್ಕೆಚ್ ಅಲ್ಲಿ ಯಾವ ಕಡೆ ಬರ್ತದ್ರಿ?
ಈ ಇದ್ರಲ್ಲಿ ಮೇಡಮ್ ಹಿಂಗೆ ಉದ್ದಕ್ಕೂ ಬರುತ್ತೆ ಮೇಡಮ್, ಒಂದು ಒಂದು ಅಂತ.
ಆ ಆ ಉದ್ದಕ್ಕೆ ಬಂದಾಗ ಹಾ
ಇದು ಎರಡು ಮೇಡಮ್. ಈಗ ನಾವು ತೊಗೊಂಡಾಗ ಇನ್ನೂರ ನಲ್ವತ್ತೈದು ಅಂತಲೇ ಇತ್ತು.
ಹಾ
ಈ ಇನ್ನೂರ ನಲ್ವತ್ತು ಹಿಂಗೆ ಹಿಂಗೆ ಕಾಂಪ್ಯಾಕ್ಟ್ ಆಗಿ ಇದ್ರ ಮಗ್ಳಿಗೆ ಅಡ್ಜಸ್ಟೆಂಟ್ ಆಗಂಗೆ ಹಿಂಗೆ ಕ್ಲೀನಾಗಿ ಚೆಕ್ ಬಂದಿ ಹಾಕಿ ಕ್ಲೀನಾಗಿ ತೊಗೊಂಡಿದ್ದಾರೆ ಮೇಡಮ್. ಈಗ ಇವ್ರು ಹೇಳೋದು ಈ ಜಾಗಕ್ಕೆ ಹೋಗಿ ನೀವು ಇದು ಬಿಡಿ ಅಂತ ಅಷ್ಟೇ ಮೇಡಮ್ ಇವ್ರ ವಾದ.
ಹ್ಮ್ ಈಗ ಅವ್ರು ಹೇಳ್ತಾ ಇರೋದೇನು, ಇದನ್ನ ಮೂಲ ಏನಿದೆ ಯಾರಿಂದ ನಾವು ಅಕ್ವಿಸಿಷನ್ ಮಾಡ್ಕೊಂಡ್ವಿ, ಬಜ್ಜಪ್ಪನಿಂದ, ಬಜ್ಜಪ್ಪನ ಜಾಗದಲ್ಲಿ ತಗೊಳ್ಳಿ ಅಂತ ಅವ್ರು ಹೇಳ್ತಾ
ಹಾಂ, ಬಜ್ಜಪ್ಪ ಬಜ್ಜಪ್ಪನಿಂದ ಬಜ್ಜಪ್ಪನ ಲ್ಯಾಂಡ್.
ಹೌದು
ಇರೋದು.
ಹೌದು ಮೇಡಮ್, ಹೌದು.
ಹೌದು,
ಹಾ
ಈ ಬಜ್ಜಪ್ಪನ ಲ್ಯಾಂಡು ಇವ್ರು ಹೇಳೋ ಪ್ರಕಾರ ಇದು ಉದ್ದಕ್ಕೂ ಬರುತ್ತೆ ಬಜ್ಜಪ್ಪನ ಲ್ಯಾಂಡು ಅಂತ ಇವರು ಹೇಳೋದು. ಈಗ ನಾವು ಹೇಳೋದು
ಹ್ಮ್
ದಾಖಲೆ ನೋಡಿ ಸ್ವಾಮಿ, ನಾವು ಹೇಳೋದಕ್ಕೇನು.
ನಮ್ಮ ನಾನೇನು ಹೇಳ್ತಾ ಇದ್ದೀನಿ ಮೇಡಮ್ ಇವ್ರಿಗೆ ಅಂದರೆ, ಈ ಎರಡೂ ಪೋಡಿ ಒಂದು ಎ ಒಂದು ಬಿ ಎರಡನ್ನ ರದ್ದು ಮಾಡಿಬಿಟ್ಟು ಇಷ್ಟು ರೈಲ್ವೆ ಬಿಟ್ಬಿಡಿ ನೀವು, ಇಲ್ಲಿ ಏನು ಈ ಲೋಗರ್ ಜಾಗನ ಇಲ್ಲಿ ತಗೊಳ್ಳಿ ನೀವು ಅಂತ ನಾನು ಹೇಳ್ತಾ ಇದ್ದೀನಿ ಮೇಡಮ್ ಅವ್ರಿಗೆ.
ಅದಾಗಲ್ಲ ಸರ್, ಅದಾಗಲ್ಲ, ಬೇರೆ ಬರ್ತಾರೆ.
ಅದು ಏ ಇಲ್ಲ
ಆರ್ ಟಿ ಸಿಯಲ್ಲಿ ಏನಿದೆ ಅದು ಕೊಡಿ ಮೇಡಮ್.
ಈಗ ಹೇಳ್ ಇಲ್ಲಿ
ನೀವು ದಾಖಲೆ ಏನಿದ್ರೆ ಅದು ಬಿಡಿ ನೀವು.
ಹಾಂ
ನಮಗ್ ಬೇಡ ಸ್ವಾಮಿ, ಅದು
ಈಗ ಈ ಪಾಯಿಂಟ್
ಹಾಂ
ರೈತರಿಗೆ ದಾಖಲೆ ಏನೈತೆ ಅದು
ಬಂತಲ್ವೇನ್ರಿ? ಈ ಪಾಯಿಂಟ್
ಹೌದು ಮೇಡಮ್.
ಬಂದೋಬಸ್ತ್ ಮಾಡ್ಕೊಡಿ.
ಬಂದ್ಮೇಲೆ ಬಜ್ಜಪ್ಪಂದ್ ಎಷ್ಟೈತೆ ಅಷ್ಟು ಮಾಡಿ ಕ್ಲೋಸ್ ಮಾಡಿ.
ದಾಖಲೆ ಏನಿದೆ ಅದ್ರ ಪ್ರಕಾರ ಬಿಟ್ಬಿಡ್ರಿ.
ಇದು ಈ ಇದು ಸ್ಕೆಚ್ ಪ್ರಕಾರ ಮೇಡಮ್ ಇದಿದೆಯಲ್ಲ, ಇದು ಈ ಇಪ್ಪತ್ತು ಗುಂಟೆ ಜಾಗನ ತಗೊಂಡ್ರೆ ನಾವು ಕಾಂಪ್ಯಾಕ್ಟ್ ಆಗಿ ಆಗೋದು ಮೇಡಮ್ ಈ ರೈಲ್ವೆಗೆ ಜಾಗ.
ಇದ್ರಲ್ಲಿ ಎಷ್ಟಿದೆ? ಹಾ
ಇದೇ ಸ್ಕೆಚ್ ಕೂಡ ಹಿಂಗೆ ಆಗೋದೆ ಮೇಡಮ್.
ಇದು ಸ್ಕೆಚ್ ಆಗೋಗಿದ್ಯಪ್ಪ,
ಮೇಡಮ್,
ಇಲ್ಲ ಇವರು ಕೆ
ಅಕ್ವಿಸಿಷನ್ ಸ್ಕೆಚ್ ಆಗೋಗಿದೆ.
ಕರೆಕ್ಟ್ ಮೇಡಮ್, ಇವಾಗ ನಿಮ್ಮ ಕೈಲಿ ಕೊಟ್ಟಿದ್ದೀರಿ ನೋಡಿ ಮೇಡಮ್.
ಬಿ ಇಂಜಿನಿಯರ್ ಇಲ್ಲ.
ಅಕ್ವಿಸಿಷನ್ ಸ್ಕೆಚ್
ಹೋಗಿರೋದು ಇನ್ನೂರ ನಲವತ್ತೈದು ಬಂದ್ರಲ್ಲಿ
ಕಾಂಪನ್ಸೇಷನ್ ತಗೊಂಡಿರೋದು ಅವರಲ್ವಾ ಮೇಡಮ್?
ನೀವು ಕೇಳಪ್ಪ ಇಲ್ಲಿ, ನೀವು ನಿಮ್ಮ ಅನುಭವದಲ್ಲಿ ತೊಂದರೆ ಇರ್ಬೋದು.
ಕಾನ್ಪನ್ಸೇಷನ್ ತಗೊಂಡಿರೋದು ಅದರಲ್ಲೇ, ನೀವು ಅದರಲ್ಲಿ ಮಾಡ್ಕೊಳ್ಳಿ. ಅನುಭವ ಅಲ್ಲ ಮೇಡಮ್, ನಾವು ಒಂದು ಎಕರೆ ಹದಿನೇಳು ಗುಂಟ್ರೆ ಅದ್ಬಸ್ ಮಾಡಿ ಬಿಟ್ಬಿಡಿ.
ಮೇಡಮ್, ಇದ್ರಲ್ಲಿ ಇಪ್ಪತ್ತು ಗುಂಟೆ ನಮ್ಗೆ ದುಡ್ಡು ಬಂದಿಲ್ಲ. ಈ ಸರ್ವೆ ನಂಬರ್
ಹಾಂ, ಏನು ಬಂದ್ ಮಾಡಿ
ಕಾಲಿಗೆ
ಬಿಟ್ಟ ಸ್ವಾಮಿ
ಆಯ್ತು, ಅಲ್ಲಿ ಬೇಡ,
ಬೇಕಾದ್ರೆ ಬಿದ್ಬಿಡ್ತೀವಿ. ಇವಾಗ
ತೊಂದ್ರೆ ಬೇಡ ಬೇಡ
ಒಂದ್ ಮೂರೇ
ಇಲ್ಲ ಸರ್, ಎಲ್ಲಿ
ಸರ್,
ಇಲ್ಲ,
ಬೇಡ,
ಕಾಲಿಗೆ ಬೇಕಾದ್ರೆ ಬಿದ್ಬಿಡ್ತೀರಿ, ನಮ್ ಚೆಕ್ ಬಂದ್
ನೀನು
ಎಲ್ಲಿ ಬೇಡ.
ಮಾಡ್ಬಿಟ್ರಿ ಏನಾರ ಅದೇ ತೊಂದ್ರೆ ಅಂತ ಬೇಡ ಬೇಡ ಬೇಡ, ಕಾಲಿಗೆ ಬೇಕಾದ್ರೆ ಬಿದ್ಬಿಡ್ತೀವಿ.
ನಾವು ತಹಸೀಲ್ದಾರ್ ಮುಂದೆನೆ ಮೇಡಮ್ ಅವ್ರ ಮುಂದೆ ಕೇಳ್ಕೊಂತಾ ಇದ್ದೀರಿ.
ನಮ್ದು ಏನಾಯ್ತು
ಇಲ್ಲಿ ವೆಹಿಕಲ್ ಬರೋದ್
ಹಾ
ಬಂದೋಬಸ್ತ್ ಮಾಡ್ಬಿಟ್ಟು ನಿಮ್ದು ಎತ್ಕೊಳ್ರಿ, ಅದು ಯಾರನ್ನ ಬರ್ಲಿ.
ಬೇಡ, ಕೈಯಲ್ಲಿ ಡಿಗ್ ಮಾಡ್ಸಿ. ಇದೆಲ್ಲ ಬೆಳೆ ಬೆಳೆದಿದ್ದಾರೆ, ಹಾಳಾಗೋದ್ ಬೇಡ.
ಮೇಡಮ್ ಹೇಳಿದಾರಲ್ಲ, ಬೇಡ
ಮೇಡಮ್ ಅವ್ರ ಮುಂದೆನೆ
ಇಲ್ಲಿ ಹರಿದಾಡ್ತಾ ಮೇಡಮ್
ಮೇಡಮ್ ಹೇಳಿ ಬೇಡ ಸರ್, ಅದು ಅದು ಬೇಡ ಬೇಡ.
ಇಲ್ಲ ಬೇಡ ಸರ್, ಬೇಡ.
ಅದು ಕಾಲಿಗೆ
ದಮ್
ಈ ಒಳಗಡೆ ಬೇಡ ಮೇಡಮ್,
ಬೇಕಾದ್ರೆ ಬಿದ್ಬಿಡ್ತೀರಿ, ಎಲ್ಲೂ ಬೇಡ.
ನಮ್ದು ಒಂದ್ ಎಕರೆ ಹದಿನೇಳು ಗುಂಟೆ ನೀವು ತೋರಿಸಿ ದಾಖಲೆ ಪ್ರಕಾರ ಬಿಡಿ ಆಮೇಲೆ.
ಅದು ಒಂದ್ ಎಕರೆ ಹದಿನೇಳು ಗಂಟೆ ಅದೇನಾಯ್ತು ಚೆಕ್ ಬಂದಿ ಮಾಡ್ಬಿಟ್ರೆ ಆಮೇಲೆ ಇದ್ ಮಾಡ್ಬಿಟ್ರಿ.
ಹಾ
ಅದೇನಾಯ್ತು ನಮ್ದು ಇದ್ ಮಾಡ್ಬಿಟ್ಟು ಆಮೇಲೆ ನೀವು ಕಲ್ಲನ್ನ ಹಾಕೊಡ್ರಿ, ನೀವೇನ ಮಾಡ್ಕೊಡ್ರಿ.
ನಿಮ್ಗೆ ಒಂದ್ ಎಕರೆ
ನಿಮ್ಗೆ ಅದ್
ಹೌದು ಮೇಡಮ್,
ಹದಿನೇಳು ಗುಂಟೆ ಕೊಡೋದು ನನ್ ಜವಾಬ್ದಾರಿ.
ಹಾಕ ತನಕ ನಮ್ ಕಲ್ಲು ಕಲ್ಲು ಹಾಕ್ಸಲ್ಲ ನಾವು.
ನೀವು ಕೊಡಿ ಮೇಡಮ್, ಅಳತೆ ಮಾಡಿ ಬಿಟ್ಬೇಡಿ, ಹಾಕೊಳ್ಳಿ.
ಮೇಡಮ್ ಅದು ಅದ್ಬಸ್ ನೋಡ್ಬಿಟ್ಟು ಹಾಕ್ಸಿ
ಅದ್ ಹಾಕಿದ್ರೆ ಸಾಕು, ಅದ್ ತೋರ್ಸ್ಬಿಟ್ಟು
ಅದ್ಬಸ್ದಿ ನೋಡ್ಬಿಟ್ಟು
ಮೇಡಮ್, ಅಲ್ಲವರೆಗೂ ಬೇಡ ಮೇಡಮ್,
ನೀವೇನಾರ ಮಾಡ್ಕೊಡ್ರಿ.
ಹಾ ಆಮೇಲೆ ಹಾಕಿ ನೀವು.
ಅಲ್ಲವರೆಗೂ ಬೇಡ ಮೇಡಮ್, ಅಲ್ಲವರೆಗೂ ಪೆಂಡಿಂಗ್ ಇದೆ ಮೇಡಮ್.
ಅದೇ ತನಕ ನೀವು ಕಲ್ಲು ಹಾಕ್ಬಿಡ್ರಿ ಮೇಡಮ್, ನಮ್ಗೆ ಅದೇ ತೊಂದರೆ ಅಂತ ಇರೋದು ಮೇಡಮ್ ನಾವು.
ಸರ್
ಮೇಡಮ್
ನಮ್ಗೆ ಇವಾಗ ತೋರ್ಗ್ಲಿ ಅಲ್ಲಿ
ಸರ್
ಸರ್ ಮೇಡಮ್ ಅವ್ರು ಹೇಳಿದಾರೆ, ಅದು
ಹೇಳ್ಕೊಂಡ್ ಅದ್ಬಸ್
ತೋರಿಸ್ಬಿಡ್ಲಿ ಇರ್ರಿ, ನಮ್ಗೆ ಕ್ಲಿಯರ್
ನೋಡ್ಬಿಟ್ಟು
ತೋರಿದ್ಮೇಲೆ ಊಣಿ.
ಆಯ್ತು.
ಹಾ
ಅದೊಂದು ಮುಗಿಸ್ಕೊಡ್ರಿ ನಮಗೆ.
ಅದ್ಬಸ್ ಒಂದ್ ಎಕರೆ ಹದಿನೇಳು ಗುಂಟೆ ತೋರಿಸಿದ್ಮೇಲೆ ನಮ್ಗೆ ಕ್ಲಿಯರ್ ಆಗೋಯ್ತು. ಎಲ್ಲಿದ್ರೆ ಅಲ್ಲಿ ಹಾಕೊಳ್ಳಿ.
ಈಗ ಬಾಪ.
ಅಶೋಕ್, ಈಗ ಬಜ್ಜಪ್ಪಂದು ಎಷ್ಟು ಬರುತ್ತೆ ನೋಡಪ್ಪ.
ಒಂದ್ ಎಕರೆ
ನಿಮ್ ಸ್ಕೆಚ್ ಪ್ರಕಾರ ಇದು ಉಳಿಕೆ ಬಿಟ್ಟು ಬಜ್ಜಪ್ಪಂದು ಎಷ್ಟು ಬರುತ್ತೆ ನೋಡ್ರಿ. ಹಾ, ಇಲ್ಲಿಂದ ಲೆಕ್ಕ ಹಾಕೊಳ್ರಪ್ಪ.
ಅವ್ರಿಗೆ ಹೇಳ್ತೇವೆ ನಾವು, ನಾವು ಇಲ್ಲಿ ಬೌಂಡ್ರಿ ಸ್ಟೋನ್ ಫಿಕ್ಸ್ ಮಾಡೋಣ. ಅವು ಏನು ಫೆನ್ಸಿಂಗ್ ಹಾಕಲ್ಲ, ಏನೂ ಹಾಕಲ್ಲ, ಸ್ಟೋನ್ ಅಲ್ಲೇ ಇರ್ತದೆ. ಇವ್ರಿಗೆ ಏನೇ ಇದ್ರು ಅಬ್ಜೆಕ್ಷನ್.
ಆಮೇಲೆ ನೀವು ಮಾಡಲ್ಲ ಸರ್ ಅದು.
ಏ, ಅದಾಗಲ್ಲ ರೀ.
ಸರ್
ಸರ್, ಇವಾಗ ಅಳತೆ ಮಾಡಿ ತೋರ್ಲಿ ಸರ್ ನಮ್ದು. ಸರ್, ನಾವು ಕೇಳ್ಕೊಂತ ಇರೋದು ಅಷ್ಟೇ ಮನವಿ ಮೇಡಮ್.
ಮೇಡಮ್ ಅವ್ರು ಮಾಡ್ಕೊಡ್ತೀನಿ ಅಂದ್ರೆ
ಒಂದ್ ಎಕರೆ ಹದಿನೇಳು ಗುಂಟೆ ನಮ್ ತೋರಿಸಿ ಅಳತೆ ಮಾಡಿ ಹಾಕಿ. ನೋಡಿ ಇಲ್ಲಿ, ಹದ್ಬಸ್ತಿಲ್ಲಿ ನೋಡಿ, ದಾಖಲೆ ನೋಡಿ, ದಾಖಲೆ ಪ್ರಕಾರ ಮಾಡ್ಕೊಡಿ.
ಬೇಡ ಸರ್ ಅದು. ಕೈಯಲ್ಲಿ ತಿರ್ಗಕ್ಕಾಗಲ್ಲ
ನಾವು ಕೇಳ್ಕೊಂತ ಇದ್ದೀವಿ ರೈತರು.
ಒಂದ್ ಎಕರೆ ಹದಿನೇಳು ಗುಂಟೆ.
ಭಾರಿ ಹಿಂಸೆ ಕೊಡ್ತಾ ಇದ್ದೀರಿ.
ಮೇಡಮ್ ಅವ್ರು ಹೇಳೋರು ನೀವ್ ಯಾಕ್ ಸರ್ ತೊಂದ್ರೆ ಕೊಡ್ತೀರಾ? ಮೇಡಮ್, ಏನ್
ಹೇಳ್ತಾ ಇದಾರಲ್ಲ ಮೇಡಮ್,
ಒಂದ್ ಎಕರೆ ಹದಿನೇಳು ಗುಂಟೆ ನೋಡ್ಬಿಟ್ಟು ಏನಾನ ಮಾಡ್ಕೊಳ್ಳಿ.
ಸರ್, ಒಂದು ಗುಂಟೆನೂ ನಾವು ದುಡ್ಡು ತಗೊಂಡಿಲ್ಲ ಇದ್ರಲ್ಲಿ. ಬಜ್ಜಪ್ಪನ ಭಾಗಕ್ಕೆ ಹೋಗಿರೋದು.
ಎಡಿ ಎಲ್ಲರವ್ರೆ?
ಅದೇನಾಯ್ತು ಕ್ಲಿಯರ್ ಮಾಡ್ಬಿಟ್ರಿ.
ಮೇಡಮ್ ಮಾತಾಡ್ತಾ ಇದ್ದಾರೆ, ಇರೋ.
ಮೇಡಮ್ನೇ ಕೇಳ್ಕೊಂತ ಇರೋದು.
ಅಷ್ಟೇ ಇರೋ.
ಮೇಡಮ್ ಅವ್ರು ರೆಡಿ ಅಂತ ಇದ್ರೆ ಸರ್.
ಮಾತಾಡ್ತಾ ಇದ್ದಾರೆ, ಇರೋ.
ಇಲ್ಲ ಸರ್, ಕಲ್ ಮಾಡಕ್ ಬಿಡೋದಿಲ್ಲ ನಾವು.
ಯಾರು ಸುಮಾರು
ಒಂದ್ ಎಕರೆ ಹದಿನೇಳು ಗುಂಟೆ ನೋಡಿ ನೋಡಿ.
ಒಂದು ಆ ಕಡೆ ಐತೆ ನೋಡಿ ಸರ್.
ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ ಮೇಡಮ್. ಈಗ ಬಜ್ಜಪ್ಪಂದು ಏನಿದೆ ಇವ್ರು ಹೇಳ್ತಾ ಇದ್ದಾರೆ, ಒಂದ್ ಎಕರೆ ಏಳು ಗುಂಟೆ ಉಳಿದಿರೋದ್ರಲ್ಲಿ ನಾವು ಈ ಕಡೆ ಅರ್ಧ ತಗೊಂಡಿದ್ದೀವಿ.
ಹೌದು.
ಆಯ್ತಾ? ಇನ್ನು ಅರ್ಧ ಬಜ್ಜಪ್ಪನ ಜೊತೆ ಉಳಿದಿದೆ.
ಹೌದು.
ಅದೆಷ್ಟು ಉಳಿದಿದೆ ಅಂತ ಅಳ್ತೆ ಮಾಡಿ.
ಸರಿ.
ಬಟ್ಟೆ ಚೈನ್ ಬಿಡಿಸಿ.
ಬಿಟ್ಟೆ ಬಿಟ್ಟೆ, ಇಲ್ಲೇ ಐತೆ. ಒಂದು ಎಕರೆ ಒಂದು ಎ. ವಿಜಯಲಕ್ಷ್ಮಿ ಯಾರಪ್ಪ?
ಸರ್ ಹೋಗಿದ್ದಾರೆ ಸರ್.
ಯಾರು?
ಅಲ್ಲ ರೀ, ಅಲ್ಲಿ ಬೇರೆ ಬಗ್ಗೆ
ಹಾ, ಬೇರೆ ಕೆಲಸ ನೀವು ಮಾಡ್ತಾ ಇರಿ, ಪಾಯಿಂಟ್ ಕ್ಲಿಯರ್ ಮಾಡ್ಕೊಡ್ತೀವಿ ನಾವು.
ರಾಜಗೋಪಾಲ್, ಬೇರೆ ಮಾಡ್ತೀಯಪ್ಪ, ಎಲ್ಲ ಯಾಕೆ ನಿಲ್ಸ್ಕೊತೀರಿ? ಎಲ್ಲ ನಿಲ್ಸ್ಕೊಂಡಿದ್ದಾರೆ. ಅಲ್ಲಿ ಹಾಕ್ಸಿ ಬೇಗ ಬೇಗ.
ಯಾರಪ್ಪ ಇವರೆಲ್ಲ? ನಾರಾಯಣ ಸ್ವಾಮಿ ಯಾರು?
ಅವ್ರ ಪರವಾಗಿ ಯಾರಿದ್ದೀರಾ?
ಬಾಯ್ಲಿ ಬಾಯ್ಲಿ ಮಾತಾಡ್ತೀವಿ.
ಯಾವ ಕಲ್ಲು ಹಾಕ್ತಾರೆ?
ಇಟ್ಕೊಳ್ರ, ಅಲ್ಲೇ ಇಟ್ಕೊಂಡು ನಿಲ್ಸ್ಕೊಳ್ರ ಅಲ್ಲೇ.
ಇಲ್ಲಿ ಮಾತಾಡ್ತಾ ಇದ್ದಾರೆ. ಹೊಡಿತೀರ, ಹೊಡೀರಿ ಸರ್. ಸರ್, ರೈತರನ್ನ ಸಾಯ್ತಾ ಇದ್ದಾರೆ, ಸಾಯ್ತಾರೆ, ಸಾಯ್ತಾರೆ. ಹೊಡಿತೀರ, ಹೊಡೀರಿ. ಬರಲ್ಲ ಸರ್, ನಮ್ ನ್ಯಾಯ ಸಿಕ್ಕವ್ರಿಗೂ ಬರಲ್ಲ. ದಾಖಲೆ ಪ್ರಕಾರ
ಬನ್ನಿ.
ಯಾಕೆ ಮಾಡ್ತಾ ಇದ್ದಾರೆ ನೀವು?
ರೈತರು ಸರ್, ಯಾಕೆ ಬಲವಂತದಿಂದ ಮಾಡ್ತಾ ಇದ್ರಲ್ಲ ಮೇಡಮ್.
ಅದಾಗಲ್ಲ ಮೇಡಮ್ ಅದು.
ಒಂದು ಪೆಂಡಿಂಗ್ ಮಾಡಿ.
ನಮ್ಗೆ ನ್ಯಾಯ ಕೊಡ್ತಾರೆ.
ಹಾಕ್ತೀವಿ ಬೇರೆ.
ಒಂದ್ ಎಕರೆ ಹದಿನೇಳು ಗುಂಟೆ ಚೆಕ್ ಬಂದಿ ಮಾಡೋರು.
ಸರ್, ಮೇಲೆ ಕೇಸ್ ಬುಕ್ ಮಾಡಿದ್ರೆ ಚಿಂತೆ ಇಲ್ಲ ಸರ್.
ಏ, ಇರಪ್ಪ ಅಲ್ಲೇ.
ನಾವು ಇರೋದು ನ್ಯಾಯಕ್ಕೆ
ಚೆಕ್ ಬಂದು ಏನಾರ ಮಾಡ್ಕೊಳ್ಳಿ ನೀವು, ಅದೆಲ್ಲ ಬೇಡ ಸರ್.
ಇರೋಣ ಇರೋಣ, ಸುಮ್ಮನೆ ಮಾತುಗಳು ಬೇಡ. ಕೇಳ್ತಾ ಇರೋದು
ಅದು ನಾವು ರೈತರು ಗೌರ್ಮೆಂಟ್
ಏ ಇರೋ, ಏ ಇರ, ಏ ಇರಲೇ, ಏ ಒಂದ್ ನಿಮಿಷ ಕೇಳಲ್ಲ ಕೇಳಲ್ಲ.
ಮುಚ್ಕೊಂಡೇ ಇರೋ ಸರ್ ಎಲ್ಲ
ಏಯ್ ಸುಮ್ಮನೆ ಇರೋ, ಸ್ವಲ್ಪ ಸುಮ್ಮನೆ ಇರೋ.
ಇಲ್ಲಿ ನೋಡಲ್ಲಿ
ಮಾತ್ರ ಇಲ್ಲ. ಒಂದ್ ಎಕರೆ ಹದಿನೇಳು ಗುಂಟೆ ನೋಡ್ಬಿಟ್ಟು ಏನಾರ
ನೋಡಪ್ಪ ಇಲ್ಲಿ,
ಮೇಡಮ್ನವರೇ, ನೀವ್ ಏನೇ ಹೇಳಿ ನಮ್ಗೆ ಚೆಕ್ ಬಂದು ಬೌಂಡ್ರಿ ಫಿಕ್ಸ್ ಮಾಡ್ಬಿಟ್ಟು ಹಾಕಿ, ನಾವ್ ಹಾಕ್ಬೇಡ ಅಂತ ಹೇಳ್ತಾ ಇಲ್ಲ.
ಮಾಡ್ಕೊಳ್ಳಿ, ಅದೆಲ್ಲ ಆಗಲ್ಲ ಮೇಡಮ್. ಫಿಕ್ಸ್ ಮಾಡ್ಬಿಟ್ಟು ಏನಾರ ಮಾಡ್ಕೊಳ್ಳಿ. ಕಾಲ್ ಬೇಕಂದ್ರೆ ಎಲ್ರ ಕಾಲು ಮಗ್ತೀವಿ, ನಮ್ ತೊಂದರೆ ಜಾಸ್ತಿ ಆಗಿದೆ, ಅದು ಯಾರನ್ನ ಬರ್ಲಿ, ತೊಂದರೆ
ನಮ್ಗೆ ಇವಾಗ ತೋರ್ಸ್ತೀರಾ, ಇವಾಗೆ ತೋರ್ಸಿ. ಒಂದ್ ಎಕರೆ ಹದಿನೇಳು ಗುಂಟೆ
ನೋಡಪ್ಪ ಇಲ್ಲಿ, ನೀವ್ ಹೇಳ್ದಾಗೆ ಒಂದ್ ಎಕರೆ ಏಳು ಗುಂಟೆ ಈ ಸರ್ವೆ ನಂಬರ್ ಅಲ್ಲಿ ಹೋಗಿರೋದು ನಿಜ ಅಲ್ವಾ?
ಜಾಸ್ತಿ ಆಗ್ಬಿಟ್ಟಿದೆ ಇದ್ರಿಂದ. ಅದ್ರಲ್ಲಿ ಇಲ್ಲ, ಅದ್ರಲ್ಲಿ ಇಲ್ಲ ಮೇಡಮ್.
ಅದ್ರಲ್ಲಿ ಹೋಗಿರೋದು ಮೇಡಮ್.
ಅದ್ರ ಪ್ರಕಾರ ನೋಡ್ಸಿ ಮಾಡ್ಬಿಟ್ಟು
ಇನ್ನೂರ ನಲ್ವತ್ತೈದು ಒಂದೇ, ಫಸ್ಟ್
ಒಂದಿದ್ ಎರಡು ಮೇಡಮ್,
ಏನಾನ ಮಾಡ್ಕೊಳ್ಳಿ,
ಇನ್ನೂರ ನಲ್ವತ್ತೈದು ಒಂದು
ಎರಡು.
ನೋಡ್ಸ್ಬಿಟ್ಟು ಏನಾನ ಮಾಡ್ಕೊಳ್ಳಿ ನೀವು.
ಎರಡು ಆಮೇಲೆ ನೀವು ಮಾಡ್ಕೊಂಡಿದ್ದೀರಾ
ಅಯ್ಯೋ ಪೋಡಿನೇ ಆಗಿದೆ ನೋಡಿ ಮೇಡಮ್, ನಾವು ಮಾಡಿರೋದಲ್ಲ
ಏನಿಲ್ಲ ಮೇಡಮ್, ಆ ಡಾಕ್ಯುಮೆಂಟ್ ಪ್ರಕಾರ ಮಾಡ್ಕೊಡಿ ಅಷ್ಟೇ.
ಇವಾಗ ಏನಿದೆ, ಕಲ್ಲು ಹಾಕಕ್ ಮುಂಚೆ ಏನು ಇವ್ರು ಗುರ್ತಿಸ್ಕೊಡಿ ಅಂತ ಹೇಳ್ತಾರೆ ಅಂದ್ರೆ ಇವರೆಲ್ಲ ತಿರ್ಬೇಕಾಗತ್ತೆ, ಒಬ್ರಿಗೆ ನಾವ್ ಮಾಡ್ಕೊಡಕ್ ಆಗೋದಿಲ್ಲ.
ಡಾಕ್ಯುಮೆಂಟ್ ಪ್ರಕಾರ ಏನಿದೆ ಅದು ಮಾಡ್ಕೊಟ್ಬಿಡಿ ನಮ್ಗೆ ಅಷ್ಟೇ.
ನೀವೆಲ್ಲಾರ್ನು ಕರ್ಸಿ ನಾನು ಮಾಡ್ಕೊಡ್ತೀನಿ, ನೀವೆಲ್ಲಾರ್ನು ಕರ್ಸಿ ಯಾರ್ಯಾರು
ಅದ ತನಕ ಇದು ಪೆಂಡಿಂಗ್ ಇಕ್ಕಿ, ಅದ ತನಕ ಇದೊಂದು ಮಾತ್ರ ಪೆಂಡಿಂಗ್ ಇಕ್ಕಿ ಅಷ್ಟೇ, ಇನ್ನೇನು ಕೇಳ್ಕೊಳಲ್ಲ.
ಮೇಡಮ್.
ಅನುಭವದಲ್ಲಿದ್ದಾರೆ ಕರ್ಸಿ, ನಾನು ಮಾಡ್ತೀನಿ.
ಇದ್ದಾರೆ, ನಾವೇ ಇದ್ದೀರಿ ಇದ್ರಲ್ಲಿ, ಅದ್ರಲ್ಲಿ ಬಜಾಬ್ನವ್ರು ಇದ್ದಾರೆ, ಮಾಡಿ ನಮ್ಗೆ ತೋರ್ಸಿ. ಒಂದ್ ಎಕರೆ ಹದಿನೇಳು ಗುಂಟೆ ಹಾಕಿ.
ಇದೊಂದು ಪೆಂಡಿಂಗ್ ಇಡಿ ಮೇಡಮ್, ಅದ್ಬಸ್ ಆಗೋವರೆಗೂ.
ಬಜ್ಜಪ್ಪನವ್ರು ಇದ್ದಾರೆ ಅಂದ್ರೆ ಬಜ್ಜಪ್ಪ.
ಕಲ್ಲುಣ ಬೇಡ, ಸುಮ್ಮನೆ ಆಗ್ತಾ ಇಲ್ಲ ಹಂಗೆ ಸರ್. ಮಾಡ್ಕೊಡೋದಲ್ಲ, ನಾನು ಕಿತ್ತಾಕ್ತೀನಿ ಉಂಡ್ರೆ, ನಾನು ಕಿತ್ತಾಕ್ತೀನಿ ಮೇಡಮ್.
ಲಾಟಿ ತಗೊಂಡಿದ್ದೆ ಅಷ್ಟೇ. ನೀನು ಆ ಲಾಟಿ ಯುವಕ ಅವರೆಲ್ಲ ಕೆಲಸ ಮಾಡಬಾರ್ದು. ಎಣ್ಣೆ ಸ್ವಲ್ಪ ಯಾರು ಇವ್ರನ್ನ ನೀಟಾಗಿ ಹಾಕಿ.
ಆಮೇಲೆ ಆಮೇಲೆ ಹಾಕ್ಲಿ, ಅಲ್ಲಿ ಬರೋದಲ್ಲ. ನಾನು ಮೇಡಮ್ ಹೇಳಿದ್ದೀನಿ, ಉಣ್ದ್ರೆ ಕಿತ್ತಾಕ್ತೀನಿ ಅಂತ. ಉಣಿದ್ರೆ
ಮಾತಾಡ್ತಾ ಮೇಡಮ್ ಹೇಳಿ, ಮೇಡಮ್ ಹೇಳಿ, ಮೇಡಮ್ ಹೇಳಿ, ಮೇಡಮ್ ಮೇಡಮ್ ಮಾತಾಡ್ತಾ ಇದ್ದಾರೆ, ಮೇಡಮ್ ಮಾತಾಡ್ತಾ ಇದ್ದಾರೆ. ಮೇಡಮ್ ಕೇಳಿದ್ದೀನಿ ನಾನು, ನಾನ್ ಮೇಡಮ್ ಕೇಳಿದ್ದೀನಿ, ಮೇಡಮ್ ಮೇಡಮ್ ಕೇಳಿದ್ದೀನಿ, ಮೇಡಮ್ ಮೇಡಮ್ ಹೇಳಿ, ಮೇಡಮ್ ಹೇಳಿ, ಇಲ್ಲ ಇಲ್ಲ ಹೇಳಿ, ಮೇಡಮ್ ಹೇಳಿ, ಮೇಡಮ್ ಹೇಳಿ.
ಇಲ್ಲ ಇಲ್ಲ, ಈ ಕಡೆ
ಸ್ವಲ್ಪ ಇನ್ನೊಂದ್ಸರಿ ಡ್ರಿಲ್ ಮಾಡ್ಬೇಕಾಗಿತ್ತು.
ನಾ ಮೂರು ಕೆ ಜಿ ಎಂಟುನೂರು ಗ್ರಾಮ್ ಇದ್ದಿದ್ದದು.
ಡ್ರಿಲ್ ಮಾಡ್ಕೊಡ್ಬೇಕಾ?
ಇಲ್ಲ, ಮೂರು ಎಂಟುನೂರು ನೋಡಿ ಬೇರೆ.
ನಮಗ್ ಮೊದ್ಲು ಹಾಕ್ಬೇಕು ಮೇಡಮ್.
ಈ ದಿನ ಪಿ ಡಬ್ಲ್ಯೂ ಡಿ ಇಲಾಖೆಯ ಒಂದು ಜಮೀನನ್ನು ರೈಲ್ವೆ ಇಲಾಖೆಗೆ ಅಂತಂದ್ಬಿಟ್ಟು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿನಲ್ಲಿ ಇದು ಗೆಜೆಟ್ ಆಗಿ ಪರಿಹಾರನ ರೈತರು ತೆಗೆದುಕೊಂಡಿದ್ರು. ಆ ಜಮೀನನ್ನು ಒತ್ತುವರಿ ಆಗಿದೆ ಅಂತಂದ್ಬಿಟ್ಟು ಇಲಾಖೆಯವರು ಒಂದು ಕೋರಿಕೆ ಕೊಟ್ಟಂತ ಮೇರೆಗೆ ನಾವು ಸರ್ವೆ ಇಲಾಖೆಯಿಂದ ಅಳತೆ ಮಾಡಲಾಗಿ ಕೆಲವು ಒತ್ತುವರಿಗಳು ಆಗಿರೋದು ಕಂಡು ಬಂದಿರುತ್ತೆ. ಸೊ ಹಾಗಾಗಿ ಇದನ್ನು ಬಾಂದ್ಗಲ್ಲು ಫಿಕ್ಸ್ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೀವಿ. ಸೊ ಹೀಗಾಗಿ ಹದಿನಾರು ಎಕರೆ ಹದಿಮೂರು ಗುಂಟೆ ಓವರ್ ಆಲ್ ಸರ್ಕಾರಿ ಜಮೀನು ಈಗ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಹಸ್ತಾಂತರ ಆಗ್ತಾ ಇದೆ. ಈ ಜಮೀನು ಒಂದು ನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಜಮೀನಾಗಿರುತ್ತೆ. ಸೊ ರೈತರು ಇದಕ್ಕೆ ತುಂಬ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಕೆಲವು ಸಮಸ್ಯೆಗಳು ರೈತರಿಗೆ ಕಂಡು ಬಂದಿದೆ, ಪೋಡಿಗಳೆಲ್ಲ ವ್ಯತ್ಯಾಸ ಆಗಿರುವಂಥದ್ದು.
ಇನ್ನೂರ ನಲವತ್ತೈದು ಪ್ಲಸ್ ಎರಡು ಒತ್ತುವರಿ ಹಾಕಿಲ್ಲ.
ಅದನ್ನು ಏನಿದೆ ನಾವು ನಿಯಮಾನುಸಾರವಾಗಿ ಅವ್ರಿಗೆ ವಿಲೆ ಕೆಲಸನ ಮಾಡಿಕೊಡ್ತೀವಿ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದರೆ ಇದಕ್ಕೆ ಪರಿಹಾರ ತಗೊಂಡು ಸರ್ಕಾರ ಅಂತ ಆಗಿರೋದ್ರಿಂದ ಅವರು ಜಮೀನನ್ನ ಬಿಟ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಎಷ್ಟು ಜನ ರೈತರು ಇದ್ದಾರೆ ಮೇಡಮ್ ಈಗ ಹದಿನಾರು ಎಕರೆ?
ಈಗ ಒತ್ತುವರಿಗೆ ಎಲ್ಲ ಸುಮಾರು ಲಿಸ್ಟ್ ಮಾಡಿದ್ದಾರೆ, ನಮಗೆ ಅದನ್ನು ತಗೋತಾರೆ ಸರ್ವೆ ಇಲಾಖೆಯವ್ರು ಹೇಳ್ತಾರೆ.
ಎಷ್ಟು ಜನ ಒತ್ತುವರಿ ಮಾಡಿದ್ದಾರೆ ಅಂತ ಮಾಹಿತಿ
ಇಲ್ಲ, ಸುಮಾರು ಒಂದು ಏಳೆಂಟು ಜನ ಬಂದಿದ್ದಾರೆ. ಕೆಲವೊಂದು ಏರಿಯಾಗಳು ಒತ್ತುವರಿ ಆಗಿರೋದು ಕಂಡು ಬಂದಿದೆ.
ಅವರು ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಹೇಳಿ.
ಇಲ್ಲ, ಯಾರು ಏನು ನಮಗೇನು ಸಹಕಾರ ಕೊಟ್ಟಿಲ್ಲ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. Thank you.
ಈಗಾಗಲೇ ನಮ್ಮ ತಹಸೀಲ್ದಾರ್ ಮೇಡಮ್ ಹೇಳಿದಂತೆ ನಮ್ಮದು ಪಿ ಡಬ್ಲ್ಯೂ ಡಿ ಇಲಾಖೆಯವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಸುಮಾರು ಹದಿನಾರು ಎಕರೆ ಹದಿಮೂರು ಗುಂಟೆಯಷ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡಿರ್ತಾರೆ. ಯಾವ ಕಾರಣಕ್ಕೋಸ್ಕರ ಅಂದರೆ ಒಂದು ರಸ್ತೆಗೋಸ್ಕರ ಮತ್ತು ಒಂದು ರೈಲ್ವೆ ಟ್ರ್ಯಾಕ್ ಹೋಗುತ್ತಲ್ಲ ಅದಕ್ಕೋಸ್ಕರ ಲ್ಯಾಂಡ್ ಅಕ್ವಿಸಿಷನ್ ಮಾಡಿರ್ತಾರೆ. ಇಪ್ಪತ್ನಾಲ್ಕು ಸರ್ವೆ ನಂಬರ್ಗಳಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಗಿರ್ತದೆ. ಈಗ ನಮ್ಮದು ಏನು ಲ್ಯಾಂಡ್ ಅಕ್ವಿಸಿಷನ್ ಆಗಿತ್ತು ಅದರಲ್ಲಿ ಸುಮಾರು ಕಡೆ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಒಂದು ಅರ್ಜಿಯನ್ನು ಕಂದಾಯ ಇಲಾಖೆ ಕೊಟ್ಟಿದ್ವಿ. ಈ ಕಂದಾಯ ಇಲಾಖೆಗೆ ಕೊಟ್ಟಿದ್ದ ಮೇರೆಗೆ ಮಾನ್ಯ ನಮ್ಮ ಏನು ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳು ಸೂಚನೆ ಮೇರೆಗೆ ತಹಸೀಲ್ದಾರ್ ಅವರು ಮತ್ತು ನಮ್ಮ ಪೊಲೀಸ್ ಇಲಾಖೆಯವರ ಒಂದು ಸಹಯೋಗ ನೆರವಿನೊಂದಿಗೆ ನಾವಿವತ್ತು ಏನು ನಮ್ಮ ಒತ್ತುವರಿನ ತೆರವು ಮಾಡ್ತಾ ಇದ್ದೀವಿ. ಒಂದು ಕಡೆಯಿಂದ ಮಾಡ್ಕೊಂಬರ್ತಾ ಇದೀವಿ. ನೀವು ಇವಾಗಲೇ ನೋಡಿದ್ರಿ ಅನ್ಸುತ್ತೆ, ಬೆಳಗ್ಗೆ ಆ ಕಡೆ ನಮ್ಮ ಮಾಲೂರು ಸೈಡಿಂದ ಒತ್ತುವರಿನ ತೆರವು ಮಾಡ್ಕೊಂಬರ್ತಾ ಇದೀವಿ. ಯಾರ್ಯಾರು ಒತ್ತುವರಿ ಮಾಡಿದಾರೋ ಎಲ್ಲ ಕಡೆ ನಾವು ಬೌಂಡ್ರಿ ಸ್ಟೋನ್ನ ಫಿಕ್ಸ್ ಮಾಡ್ಕೊಂಬರ್ತಾ ಇದೀವಿ. ಸುಮಾರು ಒಂದು ಅರ್ಧದಷ್ಟು ಇವತ್ತು ಪೂರ್ಣಗೊಂಡಿದೆ, ಇನ್ನೂ ಒಂದು ಅರ್ಧದಷ್ಟಿದೆ, ಅದನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಅದನ್ನು ಸಹ ಇವತ್ತು ಸಂಜೆ ಒಳಗಡೆ ನಾವು ಪೂರ್ಣಗೊಳಿಸ್ತೀವಿ.
ಸರ್, ಸರ್ವೆ ನಂಬರ್ ಎಷ್ಟು ಸರ್ ಇದು?
ಇಪ್ಪತ್ನಾಲ್ಕು ಸರ್ವೆ ನಂಬರ್ಗಳಿದ್ದಾವೆ. ಸುಮಾರು ಹದಿನಾರು ಎಕರೆ ಹದಿಮೂರು ಗುಂಟೆ, ಅದರಲ್ಲಿ ಒಂದು ಎಂಟು ಎಕರೆ ನಮ್ಮದು ರೋಡು ಮತ್ತು ರೈಲ್ವೆ ಟ್ರ್ಯಾಕ್ ಹೋಗಿದೆ, ಒಂದು ಒಂಬತ್ತು ಎಕರೆ ನಮಗೆ ಜಾಗ ಉಳ್ಕೊಳ್ಳುತ್ತೆ.
ಈಗ ನೀವು ಇದು ಪಿ ಡಬ್ಲ್ಯೂ ಡಿ ಇಲಾಖೆಗೆ ಹಸ್ತಾಂತರ ಮಾಡ್ತಾ ಇದ್ದೀರಾ, ತಗೊಳ್ತಾರೆ?
ಹೌದು, ಈ ಪಿ ಡಬ್ಲ್ಯೂ ಪಿ ಡಬ್ಲ್ಯೂ ಇಲಾಖೆ ತಗೊಳ್ತಾ ಇದ್ದೀವಿ. ಅದನ್ನು ನಾವು ಸರ್ಕಾರದ ಮಟ್ಟದಲ್ಲಿ ನಾವು ನಾವು ಕಳಿಸ್ತೀವಿ, ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗುತ್ತೆ.